ಬಾಗಲಕೋಟ್ರೆ ಅವ್ರೆ ಅದು ಮುಗಿಲ್ಲ, ಅದು ಈ ಇನ್ನ ಅವ್ರು ನಿಂದಿರ್ಲಿ, ಯಾರು ನಿಂದಿರ್ತಾರೆ? ನಾವು ಪಕ್ಷೇತರ ನಿಂದಿರ್ತೀನಿ ಅಂತಾರಲ್ಲ, ನಿಂದಿರ್ಲಿ. ಆದ್ರೆ ನಮ್ಮ ಅಭ್ಯರ್ಥಿ ಕನಿಷ್ಠ ಮೂರು ಲಕ್ಷ ಲೀಡ್ಲೇ ಬಾಗಲಕೋಟೆ ನಾವು ಗೆಲ್ತೀವಿ. ಬೇಕಾದಷ್ಟು ಕೋಟಿ ಖರ್ಚು ಮಾಡಲಿ. ಆ ಎಲ್ಲ ಎಷ್ಟು ಹಣ ಮಾಡಿ ಲೂಟಿ ಮಾಡ್ಯಾರಲ್ಲ ಕರ್ನಾಟಕದ ಕಾಂಗ್ರೆಸ್ಸಿನ ಮಂತ್ರಿಗಳು, ಈ ಎಲ್ಲ ಮಂತ್ರಿಗಳ ಮಕ್ಕಳಿಗೆ ತಂಗಿ, ಮಗ, ಮಗಳು, ತಮ್ಮ, ಅಳೆಯ, ಇವ್ರನ್ನ ಎಲ್ಲರೂ ಇಷ್ಟು ವರ್ಷ ಏನು ದುಡಿದ್ರು ಲೂಟಿ ಮಾಡ್ಯಾರಲ್ಲ, ಆ ಎಲ್ಲ ರೊಕ್ಕ ಜನ ತಗೋಬೇಕು, ಬಿ ಜೆ ಪಿಗೆ ಓಟ್ ಹಾಕ್ಬೇಕು. ಬೆಳಗಾವದಲ್ಲಿ ನೋಡ್ರಿ, ಸ್ಥಳೀಯ ನಾಯಕತ್ವ ಗಟ್ಟಿದ್ದಾಗ ಈಗ ನನಗೂ ಹೇಳಿದ್ರು ಬಾಗಲಕೋಟೆ ಬೆಳಗಾವಿ ಚಾಯ್ಸ್ ಮಾಡ್ಕೊಂಡ್ರು. ನಾ ಹೇಳಿದೆ, ಬೇರೆ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿಯ ಕಾರ್ಯಕರ್ತರ ನಾಯಕರಿಗೆ ನಾವು ಯಾವುದೇ ರೀತಿಯಿಂದ ತೊಂದರೆ ಕೊಡೋದು ಬೇಡ. ಅಲ್ಲಲ್ಲೇ ಸಾಕಷ್ಟು ಪಕ್ಷ ಬೆಳೆದದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಜಿ ಲೋಕಲ್ದವ್ರು ಕೊಟ್ಟರೆ ನಿಶ್ಚಿತವಾಗಿ ನಾವು ಸಾಮಾನ್ಯ ಕಾರ್ಯಕರ್ತರು ಇದ್ದೀವಿ.
ಬೆಳಗಾವಿಯಲ್ಲಿ ಶೆಟ್ಟರು ಒಂದು ಬಲಿ ಕೊಡ್ತಾ ಇದ್ದಾರೆ.
ಏನು ಬಲಿ ಕೊಡ್ತಾ ಇದ್ದಾರೋ, ಏನು ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನನಗೆ. ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕ ಕುತಂತ್ರ ಇರಬೇಕು. ಹ್ಞೂ ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು B Karnataka B J P ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ. ಅಷ್ಟು ಪಕ್ಷದ ಬಗ್ಗೆ ಕಳ್ಕಳಿದ್ರೆ ಶಿವಮೊಗ್ಗ ಲೋಕಸಭೆಯನ್ನು ಈಶ್ವರಪ್ಪನವ್ರಿಗೆ ತ್ಯಾಗ ಮಾಡಬೇಕು. ಮೂರು ಮಂದಿ ಅದಾರೆ ಅಧಿಕಾರನಾಗ. ರಾಘವೇಂದ್ರ ಎಂ ಪಿ, ಅವನ ಮಗ ಒಬ್ಬ ಎಮ್ ಎಲ್ ಎ ರಾಜ್ಯಾಧ್ಯಕ್ಷ, ಅವರಪ್ಪ ಪಾರ್ಲಿಮೆಂಟ್ ಬೋರ್ಡ್ ಮೆಂಬರು. ತ್ಯಾಗ ಮಾಡಿರಿ. ಮತ್ತೊಬ್ಬರಿಗೆ ತ್ಯಾಗ ಮಾಡೋದು ಕತೆ ಹೇಳ್ತಾರಲ್ಲ, ನೀವು ತ್ಯಾಗ ಮಾಡಿರಿ. ನಿಮ್ಮ ಮನ್ಯಾಗ ಒಂದೇ ಒಂದೇ ಹುದ್ದೆಗೆ ಒಂದೇ ಪೋಸ್ಟಪ್ಪ ಅಂದ್ರೆ ರಾಘವೇಂದ್ರ ಸರಿಸಿ, ಯಾಕಂದ್ರೆ ಹಿಂದುಳಿದ ಸಮಾಜಕ್ಕೆ ಒಂದು ಕೊಡ್ಬೇಕಲ್ಲ, ಹಾಲು ಮತ ಸಮಾಜಕ್ಕೆ. ಇವತ್ತು ಕುರುಬ ಸಮಾಜಕ್ಕೆ ನಮ್ಮಲ್ಲಿ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಈಶ್ವರಪ್ಪನವ್ರು ಕೇಳೋದ್ರಾಗ ಏನು ತಪ್ಪಿಲ್ಲ.